ಈ ಪುಸ್ತಕವನ್ನ ಪ್ರಾಯಶಃ ನಮ್ಮಂಥವ್ರು ಮಾತಾಡೋದಕ್ಕಿಂತ ಅದನ್ನ ಅನುಭವಿಸಬೇಕು ಮತ್ತು ಅನುಭಾವಿಸಬೇಕು ಅಂತ ನಾನು ಭಾವಿಸ್ತೇನೆ. ರಾಮಾಯಣವನ್ನ ಬಹಳಷ್ಟು ನಾವು ನೋಡಿದ್ದೇವೆ, ಓದಿದ್ದೇವೆ. ಆದ್ರೆ ಭಾವರಾಮಾಯಣವನ್ನ ನೋಡ್ತಾ ಇರೋದು, ಓದ್ತಾ ಇರೋದು ಇದೇ ಪ್ರಥಮ ಅಂತ ಅಂದ್ಕೊಳ್ತೇನೆ. ಮತ್ತೆ ನಮ್ಮೆಲ್ಲರ ಪೂಜ್ಯರಾದಂಥ ಸ್ವಾಮೀಜಿಗಳು ಈ ಪುಸ್ತಕವನ್ನ ಬರೆದಿದ್ದಾರೆ. ಹಾಗಾಗಿ ಈ ಪುಸ್ತಕದ ಒಂದು ಗೇಯತೆ ಏನು ಮತ್ತೆ ಇದರ ಪ್ರಸ್ತುತತೆ ಏನು ಅಂತ ಭಾವಿಸಿದ್ರೆ, ರಾಮಾಯಣ ಅಂತಲ್ಲ, ನಮ್ಮ ಎರಡು ಮಹಾಕಾವ್ಯಗಳು ನಮಗೆ ಮುಖ್ಯವಾಗಿ ಭಾವನೆಗೆ ಮುಟ್ಟಬೇಕು. ಭಾವೋತ್ಕರ್ಷ ಅಂತಾರೆ, ಭಾವೋತ್ಕರಣ ಅಂತೇವೆ. ಭಾವನೆಗೆ ಮುಟ್ಟದೇ ಇದ್ದದ್ದು ಬದುಕಿಗೆಂದೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ರಾಮಾಯಣ ಇವತ್ತು ಎಷ್ಟು ಪ್ರಸ್ತುತ ಅಂತಂದ್ರೆ, 523 ವರ್ಷಗಳ ಹೋರಾಟದಿಂದ ರಾಮದೇಗುಲ ರಾಮಲಲ್ಲನ ಪುನರ್ ಪ್ರತಿಷ್ಠಾಪನೆ ಆದಂತ ಹೊತ್ತಿನಲ್ಲಿ ಈ ಪುಸ್ತಕ ಬರ್ತಾ ಇರುವುದು ಬಹಳ ಅನ್ವರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ದೇಶದಲ್ಲಿ ರಾಮ ಅನ್ನುವಂಥ ಒಂದು ಎರಡು ಅಕ್ಷರ ನಮ್ಮ ಬದುಕಿನ ಮಂತ್ರವಾಗಿದೆ, ಮನಸ್ಸಿನ ಮಂತ್ರವಾಗಿದೆ, ಜೀವನದ ಮಂತ್ರವಾಗಿದೆ. ಆದ್ರೆ ಅದು ಎಲ್ಲೋ ಒಂದು ಕಡೆ ನಮ್ಮ ಭಾವದ ಓಕುಳಿಯನ್ನ ಉಕ್ಕಿಸುವ ಮಟ್ಟದಲ್ಲಿ ಅದು ಸಾಂಘಿಕವಾಗಿ ಉಕ್ಕಿಸ್ತಾ ಇಲ್ಲ. ಭಾರತದಲ್ಲಿ ರಾಮನ ಬಗ್ಗೆ ವಿರೋಧವೇ ಇರಬಾರ್ದಿತ್ತು. ಆದರೆ ರಾಮನನ್ನೂ ವಿರೋಧಿಸೋರು ಇರೋದ್ರಿಂದ ರಾಮನನ್ನ ಭಾವನಾತ್ಮಕವಾಗಿ ಅರಗಿಸಿಕೊಳ್ಳುವ ಮತ್ತು ಅದನ್ನ ಎರಕವನ್ನು ಹೊಯ್ದುಕೊಳ್ಳುವಂತ ಬದುಕನ್ನ ನಾವು ನಿರೀಕ್ಷೆ ಮಾಡಬೇಕಾದಂತ ಸಾಧ್ಯತೆಯಲ್ಲಿ ಇದ್ದೇವೆ. ಹಾಗಾಗಿ ಬಹಳ ಸುಲಭವಾಗಿ, ಸರಳವಾಗಿ, ಸಾಂಕೇತಿಕವಾಗಿ ಮತ್ತೆ ರಾಮನನ್ನ ಭಾವಿಸುವುದು ಅದು ಬಹಳ ಗಾತ್ರದ ಒಂದು ಕೆಲಸ ಅಲ್ಲ. ರಾಮ ಬಹಳ ಸರಳ, ರಾಮ ಬಹಳ ಸುಂದರ, ರಾಮ ಬಹಳ ಸಾಮೀಪ್ಯ ಕೂಡ, ಅದು ಸಾಲಂಕೃತ ರಾಮ. ಹಾಗಾಗಿ ಅದು ನಮ್ಮ ಬದುಕನ್ನ ನಿರೂಪಿಸಬೇಕು, ಮಾರ್ಗದರ್ಶನ ಮಾಡಬೇಕು, ನಮ್ಮ ಬದುಕಿಗೆ ಅದು ಆಧಾರ ಸ್ತಂಭವಾಗಿ ನಿಲ್ಬೇಕು, ನೆಲೆಯಾಗಬೇಕು. ಮತ್ತೆ ಮುಖ್ಯವಾಗಿ ರಾಮ ನಮ್ಮ ಭಾವ ಆಗ್ಬೇಕು. ಆವಾಗ ಮಾತ್ರ ಬದುಕಿಗೆ ಅದು ಹೊಂತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ರಾಮಾಯಣ ಭಾವನಾತ್ಮಕವಾಗಿ, ಭಾವರಾಮನಾಗಿ, ಭಾವರಾಮಾಯಣವಾಗಿ ನಮ್ಮ ಮನಸ್ಸಿನಲ್ಲಿ, ಬದುಕಿನಲ್ಲಿ ಅನುರಣಿಸುವಂತ ಒಂದು ಕೃತಿಯನ್ನ ಸ್ವಾಮೀಜಿಗಳು ಸಂಸ್ಥಾನ ಕೊಟ್ಟಿರುವುದು ಇವತ್ತಿನ ಕಾಲಕ್ಕೆ, ಮುಂದಿನ ಪೀಳಿಗೆಗೆ ಇದೊಂದು ಬಹಳ ದೊಡ್ಡ ಕೊಡುಗೆ ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ ಇದರ ಪ್ರತಿಯೊಬ್ಬರು ಇದನ್ನು ಓದಬೇಕು. ಓದಲಿಕ್ಕೆ ಸೂಕ್ತವಾಗಿದೆ. ಸರಳ ಭಾಷೆ, ಸರಳ ಶಬ್ದ, ಎಲ್ಲಿಯೂ ನಿಮಗೆ ತಲೆ ಮೇಲೆ ಹೋಗುದಿಲ್ಲ, ಅದು ಹೃದಯದ ಒಳಗಡೆ ನುಗ್ಗುತ್ತದೆ, ಹೃದಯದ ಒಳಗಡೆ ನಿಮಗೆ ಆಯನವಾಗಿ ಆವರ್ತನಗೊಳ್ಳುತ್ತದೆ ಅಂತ ನಾನು ಅಂದ್ಕೊಳ್ತೇನೆ. ಯಶಸ್ವಿಯಾಗಲಿ. ನಮಸ್ತೆ.